ಆಯ್ತಾ ನೋಡು.
ಉತ್ತಮವಾದ ಹೊಡೆತ, ನೋಡೋಣ ಏನಾಗುತ್ತೆ ಅಂತ. ಎರಡು ರನ್. ಫೀಲ್ಡಿಂಗ್ ನಲ್ಲಿ ಗಲಿಬಿಲಿ, ತಂಡಕ್ಕೆ ಎರಡು ರನ್ ಸೇರ್ಪಡೆ.
ಶಿವರವರು ಒಂದು ವಿಕೆಟ್ ಗೆದ್ರೆ ನೂರು ರೂಪಾಯಿ ಕೊಡ್ತಾರೆ ಅವರ ಸ್ನೇಹಿತರು ರವಿರವರು.
ಉತ್ತಮವಾದ ಹೊಡೆತ, ಸಿಕ್ಸ್. ತಂಡಕ್ಕೆ ಆರು ರನ್ ಸೇರ್ಪಡೆ.
ಗ್ರೂಪ್ ಶೇರ್ ಮಾಡಿ, ಗ್ರೂಪ್ ಗ್ರೂಪ್ ಎಲ್ಲ ಶೇರ್ ಮಾಡಿ.
ವಾಯ್ಡ್, ಮಳೆ ಇಲ್ಲದ ಬೆಳೆ ಬುಗ್ಗಾಟಗಾರ್.
ಅಂಪೈರ್ ತೀರ್ಮಾನ ಅಂತಿಮ ತೀರ್ಮಾನ, ಯಾವುದೇ ಚರ್ಚೆಗೆ ಅವಕಾಶವಿಲ್ಲ ಶಿವ ಅವರೇ.
ಹ್ಮ್.
ಉತ್ತಮವಾದ ಹೊಡೆತ ನವೀಂದ್ರ ಅವರಿಂದ, ಉತ್ತಮವಾದ ಫೀಲ್ಡಿಂಗ್.
ಪ್ರೇಕ್ಷಕರು ಬೌಂಡ್ರಿ ಬಿಟ್ಟು ಹೊರಗಡೆ ಹೋಗ್ಬೇಕು, ಮ್ಯಾಚ್ ನಡೀತದೆ.
ಎಚ್ ಎಂ ಸಿ ತಂಡದ ಹಳೆ ಆಟಗಾರರು ಸಿದ್ದರಾಮಯ್ಯ ಹೇಳ್ಬೇಕಲ್ಲೇ. ಉತ್ತಮವಾದ ಬೌಲಿಂಗ್ ಪ್ರದರ್ಶನ ಬರ್ತಿದೆ ಶಿವರ ಕಡೆಯಿಂದ, ಕೋಟ್ಲಿ ಶಿವ ಅವರ ಕಡೆಯಿಂದ. ಒಂದು ಅತ್ಯುತ್ತಮ ಎಸೆತ, ಯಾವುದೇ ರನ್ ಇಲ್ಲ. ಏಳು ಓವರ್ ಮುಕ್ತಾಯಕ್ಕೆ ತಂಡದ ಮೊತ್ತ ಹದಿನಾಲ್ಕು. ಶಿವ ಅವರಿಂದ ಬೌಲಿಂಗ್ ಪ್ರದರ್ಶನ ಬರುತ್ತಿದೆ.
ಶಿವು ಎಂದರೆ ಚುಕ್ಕಿ, ಚುಕ್ಕಿ ಎಂದರೆ ಶಿವು.
ಒಂದು ಚಾನಲ್ ಓಪನ್ ಮಾಡಿ, ನಮ್ಮ ಚಾನಲ್.
Wow, beautiful shot.
ಉತ್ತಮವಾದ ಹೊಡೆತ, ಗಾಳಿ ಚೆಂಡು, ಸಿಕ್ಸ್.
Catch drop.
ಗೂಟ ರಕ್ಷಕರಿಂದ ವಿಫಲ ಕ್ಯಾಚ್. ಗೂಟ ರಕ್ಷಕರಿಂದ ಮಿಸ್ಫೀಲ್ಡ್ ಆಗಿದೆ. ಕ್ಯಾಚ್ ಡ್ರಾಪ್ ಮಾಡಿದ್ರಂತಹ ವೈಸ್ ಕ್ಯಾಪ್ಟನ್ ಪ್ರದೀಪ್ ಕುಮಾರ್ ಅವರು.
ಸಿಂಗಲ್ಲ ಒಂದಾ ಇಬ್ಬರು ಟಚ್ ಆಯ್ತಲ್ಲ. ತಂಡಕ್ಕೆ ಯಾವುದೇ ರನ್ ಇಲ್ಲ. ಡಾಟ್ ಬಾಲ್. ಅಂಪೈರ್ ತೀರ್ಮಾನವೇ ಅಂತಿಮ ತೀರ್ಮಾನ. ಯಾವುದೇ ಆಟಗಾರರಿಗೆ ಚರ್ಚೆಗೆ ಅವಕಾಶವಿಲ್ಲ. ಅತ್ಯುತ್ತಮವಾದ ಹೊಡೆತ, ನೋಡೋಣ ಗಾಳಿ ಚೆಂಡು.
ಸಿಕ್ಸ್. ನಾವೇ ನೋಡ್ಬೋದು.
ಅದಕ್ಕೆ ಏನಾದ್ರು ಅಲ್ಲಿ ಗುರು ಹಿಂದ್ಗಡೆ ಹೋಗಿ ಅಂತ ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ, ಇಡಕ್ಕಾಗಲ್ಲ ಅಲ್ಲಿ.
ದಯವಿಟ್ಟು ದಿನಗಳೇ ಒಂಚೂರು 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 ಒಂದು ಎರಡೇ ಎರಡು ಹೆಜ್ಜೆ ಹಿಂದೆ ಮುಂದೆ ದಯವಿಟ್ಟು. ಎರಡೇ ಎರಡೇ ಎರಡು ಹೆಜ್ಜೆ ಹಿಂದೆ ನಿಂತ್ಕೊಂಡು ಕೂತ್ಕೊಳ್ಳಿ ಸಾಕು.
ಕಿರಣ, ಕಿಟಿಯಣ.
ಎರಡೇ ಹೆಜ್ಜೆ ಹಿಂದಕ್ಕೆ ಅವ್ರಿಗೆ ತೆಗೆದು ಫೀಲ್ಡಿಂಗ್ ಮಾಡಕ್ ತೊಂದರೆ ಆಗ್ಬಾರ್ದು ಅಂತ. ಗೋಲ್ಡ ರಕ್ಷಕರಿಂದ ಮತ್ತೆ ಕ್ಯಾಚ್ ಡ್ರಾಪ್ ಆಗಿದೆ. ಸತತ ಸತತ ಎರಡು ಕ್ಯಾಚ್. ತಂಡದ ವೈಸ್ ಕ್ಯಾಪ್ಟನ್ ಪ್ರದೀಪ್ ಕುಮಾರ್ ಅವರಿಂದ ಸತತ ಎರಡು ಕ್ಯಾಚ್ ಗೂಟ ರಕ್ಷಕರ ವಿಫಲತೆ.
ಯಾವುದೇ ರನ್ ಇಲ್ಲ. ಅತ್ಯುತ್ತಮವಾದ ಬೌಲಿಂಗ್ ಇವರಿಂದ, ಉತ್ತಮವಾದ ಹೊಡೆತ. No run. ಅದಕ್ಕೆ ಗಾಡಿ ಆ ಕಡೆ ಹಾಕಿ ಅಂದ್ರು ಕೇಳಲ್ಲ, ಅಲ್ಲಿ ನಿಂತ್ಕೊಂಡಿದ್ರು ಈ ಕಡೆ ಬನ್ನಿ ಅಂದ್ರು ಕೇಳಲ್ಲ.
ಮೂರು ಓವರ್ ಮುಕ್ತಾಯಕ್ಕೆ ತಂಡದ ಮೊತ್ತ ಇಪ್ಪತ್ತಾರು.
ಅಲ್ಲಿ ಪ್ರಸನ್ನ ಅವ್ರಿಗೆ ಬರ್ಬೇಕು ಈ ಕಡೆ ಕರ್ಕೊಂಡವ್ರನ್ನ. ನೀವೊಬ್ರು ಆಟಗಾರಾಗಿ ಈ ತರ ಮಾಡಬಾರ್ದು. ತಂಡದ ಮೊತ್ತ ಇಪ್ಪತ್ತಾರು.
ಮೂರು ಓವರ್ ಮುಕ್ತಾಯಕ್ಕೆ ತಂಡದ ಮೊತ್ತ ಇಪ್ಪತ್ತಾರು. ಗೂಟ ರಕ್ಷಕರಿಂದ ಎರಡು ಕ್ಯಾಚ್ ಡ್ರಾಪ್ ಆಗಿದೆ. ತಂಡದ ವೈಸ್ ಕ್ಯಾಪ್ಟನ್ ಪ್ರದೀಪ್ ಕುಮಾರ್ ಅವರಿಂದ. ತಲೆ ಎತ್ತಬೇಕು, ತಲೆ ತಸಂದ ಕೆಲಸ ಇನ್ನೂ ಮಾಡಿಲ್ಲ, ತಲೆ ಎತ್ತಬೇಕು.
ಸೋಲನ್ನ ಸವಾಲಾಗಿ
ಆದ್ರೂ ಮುಖದಲ್ಲಿ ಒಂದಾಸ ಇನ್ನೂ ಕೂಡ ಕಾಡ್ತಾ ಇದೆ. ನೋಡ್ತಾ ಇದೀವಿ ನಾವು ಮುಖದಲ್ಲಿ ಒಂದಾಸವನ್ನ. ಓವರ್ ಮುಕ್ತಾಯಕ್ಕೆ ತಂಡದ ಮೊತ್ತ ಇಪ್ಪತ್ತಾರು.
ಈ ಮಣ್ಣು ಯಾರಿಗೂ ಶಾಶ್ವತ ಅಲ್ಲ. ಉಸಿರು ಯಾವಾಗ ನಿಂತು ಹೋಗುತ್ತೆ ಎನ್ನುವುದು ಯಾರಿಂದಲೂ ಹೇಳಿಕೆ ಊಹಿಸಲಿಕ್ಕೂ ಕೂಡ ಸಹ ಅಸಾಧ್ಯ. ಕಾರಣ ಒಳ್ಳೆಯ ದಿವಸ ಇನ್ನೊಬ್ಬನ ಜೀವನನ ರಕ್ಷಿಸಲು ಹೋಗಿ ಸಮೀರ್ ಮಾಲಾಡಿ ಎನ್ನುವ ಯುವಕ ಅಂದು ಅಪಘಾತವಾಗಿ ತಾಯಿ ಮಾಡಿ ಬಿರಿಯಾನಿ ಮಾಡಿದ್ರಪ್ಪ ಎಂದು ಹೇಳುವುದಂತ ಸಮೀರ್ ಮಾಲಾಡಿ.